ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ರಕ್ಷಾ. ನಾನಿವತ್ತು ನಿಮಗೆಲ್ಲರಿಗೂ ಒಂದು ಕತೆ ಹೇಳಕ್ಕೆ ಬಂದಿದ್ದೀನಿ. ಆ ಕತೆ ಹೆಸರು ಒಂಟೆ ಮತ್ತು ತೋಳ. ಒಂದು ಊರಿತ್ತು. ಆ ಊರ ಪಕ್ಕದಲ್ಲಿ ಕಾಡಿತ್ತು. ಆ ಕಾಡಲ್ಲಿ ಒಂಟೆ ಮತ್ತು ತೋಳ ಸ್ನೇಹಿತರಾಗಿದ್ದರು. ಹಾಗೆ ಆ ಊರಲ್ಲಿ ಕಬ್ಬಿನ ತೋಟ ಇತ್ತು. ಮತ್ತು ಒಂದು ದಿವಸ ಒಂಟೆ ಹೇಳುತ್ತೆ, ನೋಡು ಎಷ್ಟು ಚೆನ್ನಾಗಿ ಕಬ್ಬೆಲ್ಲ ಬೆಳೀತಿದ್ದಾರೆ ಆ ಊರಲ್ಲಿ ಅಂತ. ಅದಕ್ಕೆ ತೋಳ ಹೇಳುತ್ತೆ, ನಾವು ಹೋಗಿ ರಾತ್ರಿ ತಿನ್ಕೊಂಬಂದ್ಬಿಡೋಣ, ಚೆನ್ನಾಗಿರುತ್ತೆ ಅಂತ ಹೇಳುತ್ತೆ ತೋಳ. ಅದಕ್ಕೆ ಒಂಟೆ ಆ ಥರ ಎಲ್ಲ ಮಾಡಬಾರ್ದು, ನಮ್ಮ ಆಹಾರನೇ ತಿನ್ನೋಣ, ಅವ್ರಿಗೂ ನಷ್ಟ ಆಗುತ್ತೆ, ಆ ಥರ ಎಲ್ಲ ಮಾಡಬಾರ್ದು ಅಂತ ಹೇಳುತ್ತೆ. ಆದ್ರೂ ತೋಳ ಕೇಳೋದಿಲ್ಲ. ಹಠ ಮಾಡ್ಕೊಂಡು ನಾನು ಹೋಗ್ತೀನಿ ಅಂತ ಹೇಳುತ್ತೆ. ಅದೇ ರಾತ್ರಿ ತೋಳ ಬಚ್ಚಿಟ್ಕೊಂಡು ಬಚ್ಚಿಟ್ಕೊಂಡು ಹೋಗುತ್ತೆ ಆ ತೋಟಕ್ಕೆ. ಆವಾಗ ತಿಂದು ತಿಂದಾದಮೇಲೆ ಎಲ್ಲ ಸೌಂಡ್ ಮಾಡ್ಕೊಂಡು ಕೂತಿರುತ್ತೆ ತೋಳ. ಆವಾಗ ಜನರಿಗೆ ಗೊತ್ತಾಗುತ್ತೆ, ಓ ತೋಳ ಬಂದಿದೆ ತೋಟಕ್ಕೆ ಅಂತ. ಎಲ್ಲ ಜನ ಜನರು, ಊರಿನ ಜನರೆಲ್ಲ ಕಡ್ಡಿ ಕೋಲು ಎಲ್ಲನೂ ಇಟ್ಕೊಂಬರ್ತಾರೆ ತೋಳಗೆ ಹೊಡಿಯೋಕ್ಕೆ. ಆವಾಗ ತೋಳ ಹೆದ್ರುಕೊಂಡು ಓಡೋಗುತ್ತೆ. ಆವಾಗ ಒಂಟೆ ನೋಡುತ್ತೆ ಅದನ್ನು. ಅದಕ್ಕೆ ಒಂಟೆ ಬಂದು ಅದು ಬೆನ್ನಿನ ಮೇಲೆ ಕೂರಿಸ್ಕೊಳ್ಳುತ್ತೆ ತೋಳನ. ಆಮೇಲೆ ನೀರಿನೊಳಗೆ ಮುಳುಗುತ್ತೆ. ಜನ ಊರಿನ ಜನರೆಲ್ಲ ಹುಡ್ಕಾಡ್ತಾರೆ, ಆದರೆ ಎಲ್ಲೂ ಸಿಗಲ್ಲ. ಆಮೇಲೆ ಎಲ್ಲರೂ ಹೋದಮೇಲೆ ತೋಳ ಹೊರಗೆ ಬರುತ್ತೆ ಮತ್ತು ಒಂಟೆನೂ ನೀರಿಂದ ಆಚೆ ಬರುತ್ತೆ. ಅವಾಗ ಹೇಳುತ್ತೆ ಒಂಟೆ, ಯಾಕೆ ಈ ಥರ ಎಲ್ಲ ಮಾಡೋಕ್ಕೋದೆ, ನಾನು ಹೇಳ್ದೆ ಅಲ್ವಾ ನೀನು ಸಿಕ್ಕಾಕೊತೀಯ, ಆ ಥರ ಎಲ್ಲ ಮಾಡಬಾರ್ದು ಅಂತ. ಅದಕ್ಕೆ ತೋಳ ಹೇಳುತ್ತೆ, ನಾನು ಮಾಡಿದ ತಪ್ಪು, ನಂಗೆ ಕ್ಷಮಿಸ್ಬಿಡು, ತುಂಬ thanks ನನ್ನ ಕಾಪಾಡಿದ್ದಕ್ಕೆ ಅಂತ ಹೇಳುತ್ತೆ ತೋಳ. ಅದಕ್ಕೆ ಇದ್ರ ನೀತಿ ಏನಪ್ಪ ಅಂದರೆ, ನಾವೆಲ್ಲರಿಗೂ ಸಹಾಯ ಮಾಡಬೇಕು. ನಾವು ಒಳ್ಳೆಯದನ್ನು ಹೇಳಿದ್ರೂ ನಾವು ಒಳ್ಳೆಯದನ್ನೇ ಮಾಡಬೇಕು. ನಾವು ಎಲ್ಲರ್ಗೂ ಸಹಾಯ ಮಾಡ್ಕೊಂಡು ಇರಬೇಕು ಅಂತ. ಬಾಯ್ ಫ್ರೆಂಡ್ಸ್, ಚೆನ್ನಾಗಿತ್ತ ಕತೆ?